ಒತ್ತುವರಿಯನ್ನು ಮಾಡಿಕೊಂಡಿದ್ದಾರೆ ಅಂತಕ್ಕಂಥ ಈ ರೀತಿ ಕೇವಲ ಬ- ಸರ್ಕಾರ ಬಂದು ಒಂದು ಒಂದೂವರೆ ವರ್ಷ ಆಗೋದಕ್ಕಿಂತ ಪೂರ್ವದೊಳಗಿನ ಇಷ್ಟೊಂದು ಭ್ರಷ್ಟ ಸರ್ಕಾರವನ್ನು ಕರ್ನಾಟಕದ ಜನ ಎಂದೂ ನೋಡಿರಲಿಲ್ಲ ಅಂತ ನನಗನಿಸ್ತಾ ಇದೆ. ಆದ್ರಿಂದ ಇವತ್ತು siddaramaiah
sir, ಒಂದ್ ಸ್ವಲ್ಪ ಸರ್, ಹೊಳ್ ಸರ್.
ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಕೊಡಲೇಬೇಕು, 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 ಕೊಡಲೇಬೇಕು. ಭಾರತ್ ಮಾತಾ ಕಿ. ಭ್ರಷ್ಟ ಸಿದ್ದರಾಮಯ್ಯರಿಗೆ, ಭ್ರಷ್ಟ ಸಿದ್ದರಾಮಯ್ಯರಿಗೆ ಕೊಡಲೇಬೇಕು, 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 ಕೊಡಲೇಬೇಕು. ಭಾರತ್.
ಸಿದ್ದರಾಮಯ್ಯನ ಹೆಸರು ಹೇಳಿದ್ರೆ ಅಲಗಾಡಕತ್ತದ ಈಗ ಒಳ್ಳೆ ವಾಪಸ್. ಗವರ್ನರ್ ಬಗ್ಗೆ ಇಲ್ಲ ಸಲ್ಲದ ಮಾತನ್ನ ಇಡೀ ರಾಜ್ಯ ಸರ್ಕಾರದ ಎಲ್ಲ ಮಂತ್ರಿಗಳು, ಶಾಸಕರು ಮುಗಿಬೀಳತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಗವರ್ನರ್ಗೆ ಹೋದಲ್ಲಿ ಕಾರ್ಯಕ್ರಮದಲ್ಲಿ ಗೋ ಬ್ಯಾಕ್ ಅಂತಕ್ಕಂಥ ಕಾರ್ಯಕ್ರಮವನ್ನು ಯೋಚನೆ ಮಾಡಿದ್ರು. ಇಡೀ ರಾಜ್ಯಾದ್ಯಂತ ಗವರ್ನರ್ ಬಗ್ಗೆ ಪ್ರತಿಭಟನೆಗಳನ್ನು ಮಾಡಿಸುವಂತ ಪ್ರಯತ್ನವನ್ನು ಕೂಡ ಇವತ್ತು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಮಾಡ್ತು. ಆದ್ರೆ ಯಾವಾಗ ನ್ಯಾಯಾಲಯದ ಕಟ್ಟೆಯನ್ನು ಏರ್ತು ಈ ಪ್ರಕರಣ, ಆ ಪ್ರಕರಣ ನಡೆದಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ವಿ. ಈಗ ವಿಶೇಷವಾಗಿ ನ್ಯಾಯಾಲಯದ ಎಲ್ಲ ವಿಷಯಗಳು ಕೂಡ ಆನ್ಲೈನ್ ನಲ್ಲಿ ಬರ್ತಕ್ಕಂಥ ಕಾರಣಕ್ಕಾಗಿ ನಮ್ಮೆಲ್ಲರಿಗೂ ನೋಡಕ್ ಸಾಧ್ಯ ಐತಿ. ಯಾವ ರೀತಿ ವಾದ ಪ್ರತಿವಾದಗಳು ನಡೆದವು ಅನ್ನೋಂಥದನ್ನ ನಾವೆಲ್ಲರೂ ನೋಡಿದ್ವಿ. ನಮಗೆ ಒಂದ್ ಕಡೆ ವಿಶ್ವಾಸ ಇತ್ತು, ಗವರ್ನರ್ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯಕ್ಕೆ ನ್ಯಾಯಾಲಯ ಸಮ್ಮತಿ ಕೊಡ್ತೈತೆ ಅನ್ನತಕ್ಕಂಥ ವಿಶ್ವಾಸದಲ್ಲಿದ್ವಿ. ವಾದಿ ಪ್ರತಿವಾದಗಳನ್ನ ಕೇಳಿದಾಗ ಕೂಡ ನಮ್ಗೆ ಅನಿಸ್ತಾ ಇತ್ತು, ಇದು ಪರವಾಗಿ ಬಂದ ಬರಬಹುದು ಅಂತಕ್ಕಂಥದ್ದಿತ್ತು. ಇವತ್ತು ಹನ್ನೆರಡು ಗಂಟೆಗೆ ನ್ಯಾಯಾಲಯದ ನ್ಯಾಯಾಧೀಶರು ಕೊಟ್ಟಿರ್ತಕ್ಕಂಥ ತೀರ್ಪು ಏನು ರಾಜ್ಯಪಾಲರ ಕ್ರಮವನ್ನು ತೆಗೆದುಕೊಂಡಿದ್ದಾರೆ, ಅದು ಸೂಕ್ತವಾಗಿರ್ತಕ್ಕಂಥ ಕ್ರಮ ಐತಿ. ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ಗೆ ಕೊಡಬೇಕನ್ನುವಂತಕ್ಕಂಥ ಇವತ್ತು ಹೇಳಿದ್ಮೇಲೆ ಮುಖ್ಯಮಂತ್ರಿಗಳು ಇಷ್ಟು ದಿವಸ ಒಂದು ನಾಟಕ ಆಡ್ತಾ ಅನ್ನುವಂಥ ಪ್ರಯತ್ನ ಮಾಡಿದ್ರು. ನಾನೇನಿಲ್ಲ, ನಾ ಮಾಡಿಲ್ಲ, ನನಗೆ ಸಂಬಂಧ ಇಲ್ಲ ಅಂತಕ್ಕಂಥ ಮಾತನ್ನೆಲ್ಲ ಕಡೆ ಹೇಳ್ತಾ ಇದ್ರು. ಆದ್ರೆ ಇವತ್ತು ಹನ್ನೆರಡು ಗಂಟೆಗೆ ಬಂದ್ಕೊಂಡು ನಾವು ಅನ್ಕೊಂಡಿದ್ವಿ, ಬಹುಶಃ ಒಂದು ಗಂಟೆಗೆ ಮುಖ್ಯಮಂತ್ರಿಗಳು ತುರ್ತು ಸಭೆಯನ್ನು ಕರೀತಾರೆ, ಸಭೆ ಕರೆದು ಕ್ಯಾಬಿನೆಟ್ ಸಭೆ ಕರೆದು ನಾನು ರಾಜೀನಾಮೆ ಕೊಡ್ತೇನೆ, ಇದ್ರ ಬಗ್ಗೆ ತನಿಖೆ ಆಗ್ಲಿ, ನಾನು ನಿಷ್ಪಕ್ಷಪಾತ ತನಿಖೆಯಿಂದ ನಾನು ಹೊರಗೆ ಬರ್ತೇನೆ ಅಂತ ಹೇಳ್ತಾರೆ ಅಂತ ಅನ್ಕೊಂಡಿದ್ವಿ. ಆದ್ರೆ ನಮಗೆ ಗೊತ್ತಿಲ್ಲ, ಇಂಥ ಬಂಡ ಮುಖ್ಯಮಂತ್ರಿಯನ್ನು ಎಂದೂ ನೋಡಕ್ ನೋಡ್ಲಿಲ್ಲ. ಅದೇ ಯಡಿಯೂರಪ್ಪನವರು ಅವತ್ತು ಬಂದಂತ ಸಂದರ್ಭದಲ್ಲಿ ಒಂದು ನಿಮಿಷದ ತಡ ಮಾಡಲಾರ್ದೆ ರಾಜೀನಾಮೆ ಬೀಸಾಕಿ ನನ್ನ ಬಗ್ಗೆ ನೀವು ಎನ್ಕ್ವೈರಿ ಮಾಡ್ರಿ ಅಂತ ಹೇಳಿದವರು ಭಾರತೀಯ ಜನತಾ ಪಾರ್ಟಿ ಅವತ್ತಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯಡಿಯೂರಪ್ಪನವರು ಹೇಳಿದ್ರು. ಆದ್ರೆ ಇವತ್ತು ಇದೇ ಸಿದ್ದರಾಮಯ್ಯನವರು ಸಮಾಜವಾದಿ ಹಿನ್ನೆಲೆಯನ್ನ ಬಂದೇನೆ ಅಂತ ಹೇಳ್ಕೊಂತಕ್ಕಂಥ ಮುಖ್ಯಮಂತ್ರಿಗಳು ಇನ್ನೂ ರಾಜೀನಾಮೆ ಕೊಡುವ ಒಂದು ಗೋಡಿಗೆ ಕೂಡ, ಗೋಜಿಗೆ ಕೂಡ ಹೋಗ್ತಾ ಇಲ್ಲ. ನಾವು ಇವತ್ತು ಆಗ್ರಹ ಮಾಡ್ತಾ ಇದ್ದೇವೆ, ಇಡೀ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿ ಇವತ್ತು ಹೋರಾಟವನ್ನು ತೆಗೆದುಕೊಂಡಿದ್ದೇವೆ. ನ್ಯಾಯಾಲಯದ ನ್ಯಾಯಾಧೀಶರು ಕೊಟ್ಟಿರ್ತಕ್ಕಂಥ ತೀರ್ಪಿನ ಅನುಗುಣವಾಗಿ.